ನನಗೆ ಅಣ್ಣ ಆಗಬೇಕು ಇವಾಗ ಸತ್ತೋಗಿರೋರು. ಇವರು ಚೆನ್ನಾಗಿದ್ದರು, ಸಂಸಾರ ಚೆನ್ನಾಗಿದ್ದರು. ಯಾವುದೇ ಸಾಲ ಸೋಲುಗಳು ಮಾಡಿರಲಿಲ್ಲ. ಚೆನ್ನಾಗಿ ಬದುಕೊತಾ ಇದ್ದರು. ಯಾರ ಮೇಲೂ ಏನೂ ಆ ಸಾಲ ಗೀಲ ಮಾಡ್ತಾ ಇರಲಿಲ್ಲ. ಯಾರನ್ನೂ ಏನು ಕೇಳ್ತಾ ಇರಲಿಲ್ಲ. ಈ ಪೋಲಂಪಲ್ಲಿ ಊರಲ್ಲಿ ಯಾವುದು ಉಪ್ಪು ಮೆಣಸಿನಕಾಯಿ ಯಾವುದೂ ಕೇಳ್ತಾ ಇರಲಿಲ್ಲ. ಚೆನ್ನಾಗೇ ಇದ್ದರು. ಒಂಥರ ಗಂಡ ಹೆಂಡತಿ ಮಾತ್ರ ಮಾತಾಡ್ಕೊಳ್ಳೋದು, ಬೇರೆಯವ್ರಿಗೆ ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ. ಒಂಥರ ಸೈಕೋ ಥರ ಇದ್ದರು ಇವರು. ಈ ಥರ ಸೂಸೈಡ್ ಮಾಡ್ಕೊಂಡಿರ್ಬೋದು ಅಂತ ಅಂದಾಜು. ಏನಾಗಿದೆ ಅಂತ ಗೊತ್ತಾಗಲ್ಲ, ಇನ್ನೂ ಬಾಗಿಲಾಕಿದ್ದಾರೆ. ನಾನು ಸ್ಥಳೀಯನೇ, ಕೊಂಡಪ್ಪ ಅಂತ ಹೇಳ್ಬಿಟ್ಟು, ನನಗೆ ಅಣ್ಣ ಆಗಬೇಕು.
ಗೊತ್ತಿಲ್ಲ, ಅದು ಇಬ್ಬರಲ್ಲೂ ಯಾರು ಗೊತ್ತಿಲ್ಲ. ಇದು ಬೆಳಿಗ್ಗೆ 10 ಗಂಟೆ ನೋಡಿದಾಗ ಗೊತ್ತಾಗೋದು ಅಷ್ಟೇ.
ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಬಂದು?
ಎಷ್ಟು ವರ್ಷ ಇಲ್ಲ, ಒಂದು 6 ತಿಂಗಳು ಅಷ್ಟೇ.
ಯಾವ ಊರು ಸರ್ ಮುಂಚೆ ಅವ್ರದ್ದು?
ಜಂಗಾಲಹಳ್ಳಿ.
ಜಂಗಲಲ್ಲಿ.
ಬೇರೆಯವ್ರ ಮನೆಗಿದ್ರು ನಮ್ಮೂರಲ್ಲೇ. ನಾ ಮನೆ ಯಾಕೆ ಸರಿಯಾಗಿಲ್ಲ, ನಾನು ನಿಮ್ಮ ಮನೆಗೆ ಸ್ವಲ್ಪ ಇರ್ತೀವಿ, ಆಮೇಲೆ ಮನೆ ತಗೊಂತೀನಿ ಅಂದ್ರು.
ಮನೆ ಬಾಡಿಗೆ ಬಂದಿದ್ರಾ ನಿಮ್ಮ ಮನೆಗೆ?
ಹಾಂ, ತಾಯಪ್ಪ ಇದು ಅದೇ ಬಿಟ್ಟು ಹೇಳ್ತೀವಿ. ಇನ್ನೇನು ಏನು ತೊಂದರೆ ಇಲ್ಲ. ಯಾರೂ ಸಾಲದವ್ರು ಬರಲಿಲ್ಲ, ಸಾಲದವ್ರು ಕೇಳೋದಿಲ್ಲ, ಕಿರಿಕಿರಿ ಅವರು. ಅವ್ರ ಪಾಡಿಗೆ ಅವ್ರು ಇರೋರು, ಪೂಜೆಗಳು ಮಾಡ್ಕೊಳ್ಳೋರು ಮನೆಯಲ್ಲಿ ಚೆನ್ನಾಗಿದ್ರು. ಅವ್ರದ್ದು ಏನು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ವಿಷಯ. ದೊಡ್ಡ ಮಗಳು ಪಾಪ ಸಪೋರ್ಟ್ ಮಾಡೋದು, ದುಡ್ಡಿಗೆ ಪ್ರಾಬ್ಲಮ್ ಇತ್ತು. ಆಯಮ್ಮನ ಪಾಪ ಹೋದಾಗ ಆಯಮ್ಮ ತುಂಬ ಸಪೋರ್ಟ್ ಮಾಡೋದು. ನನಗೂ ಒಂದು ಎರಡು ಸಲ ಹೇಳಿದ್ದು, ಅಣ್ಣ ನಾನು ಬಾಡಿಗೆ ಬೇಡ ಕೊಡ್ತೀನಿ, ಮಕ್ಕಳು ಕೇಳಬೇಡ ಅಂತ. ಆಯ್ ಹೋಗಮ್ಮ, ಅವರೇ ಕೊಡ್ತಾರೆ ಇಲ್ಲಿ ಅಂತ ಒಂದು ಈ ಥರ ವಿಶ್ವಾಸ ಇದ್ವು, ಇಲ್ಲ.
ಆದ್ರೆ ಏನಂತ ನಿಮ್ಗೆ ಸಾವು ಇದ್ರು ಗೊತ್ತಿಲ್ಲ?
ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ, ನಮಗೆ ಅಲ್ಲ ಯಾರಿಗೂ ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ.
ಆ ಥರ ಮೂಮೆಂಟ್ ಇದ್ರೆ ನಮ್ಗೆ ಹೇಳ್ತಾ ಇದ್ವಿ. ಇನ್ನು ಮೊನ್ನೆ ಶುಗರ್ ಬಂದಿತ್ತು ಒಂದು 6 ತಿಂಗಳ ಮುಂಚೆ. ಇನ್ನೇ ಸತ್ತೋಗ್ರ ಅಂತ ಇದ್ರು ಎಲ್ಲರೂ. ಪಾಪ ಆಯಮ್ಮ ತಗೊಂಡು ಕರ್ಕೊಂಡು ಉಳಿಸ್ಲು.
ಸರ್, ಅವ್ರ ಹೆಸರು?
ಇವ್ರ ಹೆಸರು ಏನಾಗಿದೆ?
ಅಶ್ವತ್ಥಪ್ಪ ಅಂತ.
ಅಶ್ವತ್ಥಪ್ಪ. ಏಜ್ ಎಷ್ಟಾಗಿರ್ಬೋದು ಸರ್?
ಒಂದು 70 ವರ್ಷ ಇದೆ.
ಆಯಮ್ಮಂಗೆ ಹೆಸರು?
ಹನುಮಕ್ಕ.
ಆಯಮ್ಮಗೆ ಏಜು?
ಒಂದು 60, 60, 60 ಎಂಬ. ಈಗ
ಸರ್, ನಿಮ್ಮ ಹೆಸರು ಸರ್?
ನರಸಿಂಹರೆಡ್ಡಿ.
సమస్య ఏమీ మాకు తెలీదు. కానీ మా యొక్క పెద్ద మా యొక్క అమ్మ మాకే బావు కావాలి. మాది సిద్ధిగానల్లి.
మీకు ఎట్లా తెలుసా ఇట్లా ఇట్లా అయిందని?
సార్, ఫోన్ చేసిండ్రి వేరే వేరే వాళ్ళు. కానీ ఏమైనా చూద్దామని వస్తే వచ్చేప్పటికి కిటికీలా ఓపెన్ చేసిండ్రు ఇద్దరు. చూస్తే కిటికీలా వాటికి కనపడుతుంది. వాటికి వాటికి ఇదయిందని మనం.
ఏమన్నా అప్పులు గిప్పులు ఏమన్నా ఉన్నా?
సార్, మాకు తెలీదు, అప్పుడు తెలియదు. వాళ్ళు కూలి చేసేవాళ్ళు కదా, అప్పుడు చేసిండ్రా లేదా అనేది మాకు తెలియదు.
ఏమన్నా అనుమానం ఏమన్నా ఉందా మీకు ఏమన్నా అని?
సార్, వీటికేమో లేదు.
ఆస్తుల వివాదాలు ఏమన్నా?
సార్, ఆస్తిలో అంతా అనుమానం ఉండే. వాళ్ళది మేము ఆడికి తొండూరుకి ఇచ్చింది. అది ఆస్తి ఇచ్చి పెట్టి వచ్చి జంగాలపల్లి ఉండ్రి. జంగాలపల్లి ఇంకా వచ్చి వాపస్ వచ్చి ఇదా కూలి చేసుకొని ఇట్లా ఉండ్రి.
ఇట్లా ఆస్తి వివాదాలు ఏమో ప్రాబ్లం ఉంది, అనుమానం ఉంది.
ఎవరు జాస్తి అదే?
వాళ్ళప్పది.
ఎవరప్పది?
అశ్వత్థప్ప వాళ్ళప్పది. మేము ఆటికి ఇచ్చింది ఏమని. కానీ వాళ్ళు ఆత ఉండకుండా ఇల్లు చేసిరు. ఆస్తులు వాళ్ళు ఇవ్వలేదు కదా, వాళ్ళ అనుబంధం.
వాళ్ళు దగ్గర వచ్చి కూలి చేసుకుని
ఎన్నాళ్ళు వచ్చేసి ఇక్కడ?
సుమారు ఏం లేదు.
మరండి.
మీ పేరు?
నా పేరు అశోక్.
ನಿಮ್ಮ ಹೆಸರು?
ನನ್ನ ಹೆಸರು ಕೊಂಡಪ್ಪ ಅಂತ ಹೇಳ್ಬಿಟ್ಟು. ನಾನು ಸ್ಥಳೀಯನೇ. ಇವರು ಚೆನ್ನಾಗಿ ಜೀವನ ಮಾಡ್ಕೊತಾ ಇದ್ರು. ಅವ್ರ ಪಾಡಿಗೆ ಅವರು ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ. ಯಾವುದೇ ಜಗಳ ಇರಲಿಲ್ಲ ಇವ್ರ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯವಾಗಿದ್ರು. ಈ ಸತ್ತೋಗಿರೋದಕ್ಕೆ ಕಾರಣ ನನಗೆ ಗೊತ್ತಾಗ್ತಾ ಇಲ್ಲ. ಸುಖ ಸಂಸಾರ ಮಾಡ್ಕೊತಾ ಇದ್ರು ಅಷ್ಟೇ ಹೇಳ್ಬೇಕಾಗಿರೋದು. ಒಳ್ಳೆಯವರು.
ಎಷ್ಟು ದಿನ ಆಗಿದೆ ಸರ್ ನಿಮ್ಗೆ ಗೊತ್ತಾಗಿ ಸಬ್ಜೆಕ್ಟ್ ಇವರು ಈ ತರ ಮಾಡ್ಕೊಂಡಿದ್ದಾರೆ ಅಂತ? ಸೂಸೈಡ್ ಅಥವಾ ಏನಾದ್ರು ಅನುಮಾನ ನಿಮ್ಗೆ ಏನಾದ್ರು?
ಈ ಸೂಸೈಡ್ ಮಾಡ್ಕೊಂಡಿರೋದಲ್ಲ ಇದು. ಸಾಲ ಸೂಲ ಇರಲಿಲ್ಲ, ಅನ್ಯೋನ್ಯವಾಗಿದ್ರು. ಸಾಯದ ಕಾರಣ ನನಗೂ ಗೊತ್ತಿಲ್ಲ. ಒಳ್ಳೆಯವರು.
ಅಲ್ಲ, ನಿಮ್ಗೆ ಯಾವಾಗ ಗೊತ್ತಾಯ್ತು?
ನನಗೆ ಬೆಳಗ್ಗೆ ಗೊತ್ತಾಯ್ತು.
ಅಲ್ಲ, ಅವ್ರು ಬಾಗ್ಲಾಕೊಂಡು ಎಷ್ಟು ದಿನ ಆಗಿಂದ ಒಳಗಡೆ ಇದ್ರು ಅವರು?
ನಿನ್ನೆಯಿಂದ ಬಂದಿಲ್ಲ ಅಂತ ನನಗೆ ಗೊತ್ತಾಗಿರೋದು.
ಆಚೆ ಮನೆಯಿಂದ ಆಚೆ ಬಂದಿಲ್ಲ ಅಂತ.
ನಿನ್ನೆ ಹಗಲಲ್ಲಿ ಬಂದಿಲ್ಲ ಇವರು. ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಸೂಸೈಡ್ ಮಾಡ್ಕೊಂಡಿರ್ಬೋದು ಅಂತ.
ಅನುಮಾನ ಏನಾದ್ರು ಇದೆಯಾ ನಿಮ್ಗೆ?
ಅನುಮಾನ ಏನೂ ಇಲ್ಲ. ಅನುಮಾನ ಇವ್ರ ಸಾವಿಗೆ ಅನುಮಾನ ಯಾವುದೂ ಇಲ್ಲ. ಯಾವುದೇ ದ್ವೇಷಗಳಿಲ್ಲ ಇವ್ರ ಮೇಲೆ ಯಾರಿಗೂ. ಒಳ್ಳೆಯವರು ಇವರು.